ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದು, ಶನಿವಾರದ ನೈಟಿಂದ ವೀಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಮತ್ತು ಭಾನುವಾರದ ವೀಡಿಯೋ ಕೂಡ ಹಾಕಿದ್ದೀನಿ. ಇದು ಭಾನುವಾರ ಬೆಳಗ್ಗೆ ನನ್ನ ತಂಗಿದು ಸೀಮಂತ ಶಾಸ್ತ್ರ ಇತ್ತು, ಅಂದರೆ ನನ್ನ ಮೈದುನನ ಹೆಂಡ್ತಿದು. ಅದಕ್ಕೋಸ್ಕರ ನೈಟು ಬೂಂದಿನ ಕರಿತಾ ಇದ್ದಾರೆ, ಅದನ್ನು ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡುವಾಗ ನಮ್ಮ ಮಾವವರೆಲ್ಲರೂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಿ ಭಟ್ರಿಗೆ ಚೆನ್ನಾಗಿ ಕೆಲಸನ ಮಾಡು, ವೀಡಿಯೋ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಭಟ್ರಿಗೆ ಕಾಲು ಎಳಿತಾಯಿದ್ರು ನಮ್ಮ ಮಾವರೆಲ್ಲ. ಮತ್ತು ನೈಟ್ ಕೂಡ ಅಲ್ಲೇ ಅಡುಗೆ ಮಾಡಿಸಿದ್ರು. ನಾನು ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡಿ ಹೋದೆ. ಅಲ್ಲೇ ಅಡುಗೆ ಮಾಡಿದರು. ನಮ್ಮ ಮನೆಯವ್ರನ್ನೂ ಕೂಡ ಅಲ್ಲಿಗೆ ಬರೋಕ್ಕೆ ಹೇಳು ಅಂತ ಹೇಳಿದ್ರು. ಆದರೆ ಅವರು ಕೂಡ ಬರಲಿಲ್ಲ ಅಲ್ಲಿಗೆ. ಅವ್ರಿಗೂ ಮನೆಯಲ್ಲಿ ಊಟಕ್ಕೆ ಇಕ್ಬಿಟ್ಟು ನಾನು ಅವ್ರಿಗೆ ಊಟ ಸಾರಿ ಅವ್ರದ್ದು ಊಟ ಆದಮೇಲೆ ಅಲ್ಲಿಗೆ ಹೋದೆ. ಹೋದಾಗ ಅಷ್ಟೋ ಇಷ್ಟೋ ತರಕಾರಿನ ಹೆಚ್ಚುತ್ತಾ ಇದ್ದರು ನಮ್ಮ ಅಕ್ಕಂದಿರೆಲ್ಲ ಕೂತ್ಕೊಂಡು. ನಾನು ಹೋಗೋ ಅಷ್ಟರಲ್ಲಿ ಎಲ್ಲ ಆದಷ್ಟು ಕೆಲಸಗಳನ್ನ ಮುಗಿಸಿದ್ರು. ಅದಾದಮೇಲೆ ಊಟಕ್ಕೆ ಇಡೋರಿದ್ದರು, ಊಟಕ್ಕೆ ಇಟ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋ ಅಷ್ಟು ಮಾಡಿಕೊಂಡು ಅದಾದಮೇಲೆ ಬಂದು ಮನೆಗೆ ಮಲ್ಕೊಂಡೆ. ಮತ್ತು ಬೆಳಗ್ಗೆ 5 ಗಂಟೆಗೆ ನನ್ನ ಮೈದುನ ಫೋನ್ ಮಾಡ್ದೆ, ಬನ್ನಿ ಅಕ್ಕ ತರಕಾರಿ ಹೆಚ್ಚೋಕ್ಕೆ ಅಂತ ಹೇಳ್ಬಿಟ್ಟು. ನಾನು 5 ಗಂಟೆಗೆ ಅಲಾರಾಮ್ ಆಗ್ತಿದೆ ಅಂತ ಅಂದ್ಕೊಂಡು ಅಲಾರಾಮ್ ಅಂದ್ಕೊಂಡು ಆಫ್ ಮಾಡೋಕೆ ಹೋಗ್ತಾಯಿದ್ದೆ. ಅದು ಫೋನ್ ಬರ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಯಿತು, ಓ ತರಕಾರಿ ಹೆಚ್ಚೋಕ್ಕೆಲ್ಲ ಫೋನ್ ಮಾಡ್ತಿದ್ದಾರೆ ಅಂತ ಹೇಳಿ 5 ಗಂಟೆಗೆ ಎದ್ದು ಬಾಗಿಲು ಕೂಡ ಬಳಿಲಿಲ್ಲ, ಹಾಗೆಯೇ ಹೋದೆ. 5 ಗಂಟೆಯಿಂದ 6:45 ತನಕ ಕೆಲಸಗಳನ್ನೆಲ್ಲ ಮುಗಿಸಿ 6:45ಗೆ ಮನೆಗೆ ಬಂದು ಬಾಗಿಲೆಲ್ಲ ಬಳಿದು ರಂಗೋಲಿ ಹಾಕಿ ಅದಾದಮೇಲೆ ಡೈರಿ ಹತ್ರ ಹೋಗಿ ಹಾಲನ್ನ ತಗೊಬಂದೆ. ನೆಂಟರೆಲ್ಲ ಬರ್ತಾರಲ್ವ, ಅವ್ರು ಬಂದಾಗ ಕಾಫಿ ಇಡೋಕೆ ಬೇಕಲ್ವ ಹಾಲು ಅಂತ ಹೇಳ್ಬಿಟ್ಟು ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಹೋಗಿ ಹಾಲನ್ನ ತಗೊಬಂದು ಕಾಫಿನ ಮಾಡಿದೆ. ನಮ್ಮ ಮನೆಯವರು ಕಾಫಿಗೆ ಎದ್ದೇಳಲಿಲ್ಲ. ನಾನು ಕಾಫಿ ಇಡೋ ಅಷ್ಟರಲ್ಲಿ ಅವರು ಹೊಲ್ದ ಹತ್ರ ಹೋಗಿದ್ದರು. ನಾನು ಮತ್ತೆ ಬಂದು ವೀಡಿಯೋಸ್ ಮಾಡ್ಕೊಂಡು ಹೋಗಿರಲಿಲ್ಲ ಅಂತ ಹೇಳ್ಬಿಟ್ಟು ಬಂದು ಆದಷ್ಟು ವೀಡಿಯೋನ ಮಾಡಿದೆ. ಅಷ್ಟರಲ್ಲಿ ಆದಷ್ಟು ಇಷ್ಟು ಎಲ್ಲ ಎತ್ತಿಟ್ಬಿಟ್ಟಿದ್ರು. ಸಿಕ್ಕಿದಷ್ಟನ್ನೇ ನಾನು ವೀಡಿಯೋ ಮಾಡಿಕೊಂಡು ಮನೆಗೆ ಬಂದೆ. ಮತ್ತು 9 ಗಂಟೆ ಅಷ್ಟರಲ್ಲಿ ಅಲ್ಲಿ ಬಂದರೆ 9 ಗಂಟೆಗೆ ಆಲ್ರೆಡಿ ಭಟ್ರು ಎಲ್ಲ ಕೆಲಸನೂ ಮುಗಿಸಿ ಅಡುಗೆಗಳದ್ದು ಲಾಸ್ಟಲ್ಲಿ ಹಪ್ಳ ಕರಿತಾಯಿದ್ರು. ಅದನ್ನು ವೀಡಿಯೋ ಮಾಡಿದೆ. ಆವಾಗ ಕೂಡ ಭಟ್ರಿಗೆ ಗೊತ್ತಾಯಿತು ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ. ಭಟ್ರು ನನ್ನ ತಂಗಿ ಹತ್ರ ಹೇಳ್ತಾಯಿದ್ರಂತೆ, ಆವಾಗ ನಾನು ಮಾಡೋ ಕೆಲಸನೆಲ್ಲ ವೀಡಿಯೋ ಮಾಡ್ಕೊಳ್ತಿತ್ತು ಅಂತ ಹೇಳಿ ನನ್ನ ತಂಗಿ ಕೊನೆಯಲ್ಲಿ ಆ ರೀತಿ ಹೇಳಿದ್ಲು ನನಗೆ. ಸರಿ ಅಂತ ಹೇಳ್ಬಿಟ್ಟು ನಾನು ಯಾರು ಏನಾದರೂ ಅಂದ್ಕೊಳ್ಳಿ ಅಂತೇಳಿ ವೀಡಿಯೋನ ಮಾಡಿಕೊಂಡೆ. ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ಬರೋ ನೆಂಟರುಗಳೆಲ್ಲ ಬಂದು ಸೇರಿಕೊಂಡಿದ್ರು. ಆದಷ್ಟು ಎಲ್ಲ ನೆಂಟರುಗಳು ಬಂದಿದ್ದರು. ಯಾರೋ ನಮ್ಮ ಅತ್ತಿಗೆ ಒಬ್ಬರು ಮಾತ್ರ ಬಂದಿರಲಿಲ್ಲ ಅಷ್ಟೇ, ಇನ್ನು ಎಲ್ಲರೂ ನೆಂಟರು ಬಂದಿದ್ದರು. ಬಂದಮೇಲೆ ನನ್ನ ತಂಗಿನ ಕೂರಿಸಿ ಅವಳಿಗೆ ಏನು ಶಾಸ್ತ್ರಗಳೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ರು. ಆದರೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ನನ್ನ ಅಕ್ಕನ ಮಗಳು ವೀಡಿಯೋ ಮಾಡಿರೋದು ಅವ್ರ ಮೊಬೈಲಲ್ಲಿ. ನಾನು ನನ್ನ ಮೊಬೈಲಲ್ಲಿ ಯಾವುದೂ ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ.
ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರು ಮಾಡಿರೋ ವೀಡಿಯೋಗಳನ್ನೇ ನನ್ನ ಮೊಬೈಲ್ಗೆ ಕಳಿಸ್ಕೊಂಡು ಅದನ್ನೇ ಎಡಿಟ್ ಮಾಡಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರೂ ಕರೆದು ಊಟಕ್ಕಿಡೋ ಅಷ್ಟರಲ್ಲಿ ಟೈಮ್ 10:30 ಆಗೋಗಿತ್ತು. ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡೋ ಅಷ್ಟರಲ್ಲಿ ಟೈಮ್ 12:30 ಆಗೋಗಿತ್ತು. ತುಂಬಾ ಹಸಿವಾಗಿತ್ತು. ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಡೈರೆಕ್ಟ್ ಊಟನೇ ಮಾಡಿದ್ವಲ್ವ, 12:30 ಆಗೋಗಿತ್ತು. ತುಂಬಾ ಹಸಿವಾಗಿತ್ತು. ಅಂತೂ ಇಂತೂ ಊಟ ಅಂತೂ ಮುಗಿಸಿದ್ವಿ. ಭಟ್ರು ಊಟ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ನಾವು ಊಟಕ್ಕೆ ಕೂತ್ಕೊಳ್ಳೋ ಟೈಮ್ಗೆ ಅಷ್ಟರಲ್ಲಿ ನನ್ನ ತಂಗಿಗೆ ಶಾಸ್ತ್ರಗಳೆಲ್ಲ ಮುಗಿಸಿದ್ರು. ನನ್ನ ತಂಗಿ ನಾವು ಊಟ ಕೂತ್ಕೊಂಡಾಗ ಅಲ್ಲಿ ಬಂದು ನನ್ನನ್ನು ಬಿಟ್ಟು ಎಲ್ಲರೂ ಊಟ ಮಾಡ್ತಾಯಿದ್ದೀರಾ ಅಂತೇಳಿ ನಮ್ಗೆ ಸ್ವಲ್ಪ ಕಾಲು ಎಳೆದು ನಗಾಡಿಸ್ಬಿಟ್ಟು ಹೋದ್ಲು. ಅದಾದಮೇಲೆ ಸಂಜೆ 4 ಗಂಟೆಗೆ ಅವಳನ್ನು ಮನೆಯಿಂದ ಕರ್ಕೊಂಡು ಹೋಗೋ ಟೈಮ್ ಇತ್ತು. ಸಂಜೆ 4 ಗಂಟೆಗೆ ಅವಳು ಹೊರಟ್ಲು. ಎಲ್ಲರೂ ಕೂಡ ಫೀಲ್ ಮಾಡ್ಕೊಂಡ್ವಿ. ನನ್ನ ತಂಗಿ ಅಂತೂ ತುಂಬಾ ಅಳ್ತಾಯಿದ್ಲು ಬಿಟ್ಟು ಹೋಗುವಾಗ. ನಮಗೂ ಕೂಡ ತುಂಬಾ ಫೀಲ್ ಆಯಿತು, ಹೋಗ್ತಿದ್ದಾಳಲ್ಲ ಅಂತೇಳಿ. ನಾವು ಹೀಗೆ ಶಾಸ್ತ್ರ ಮಾಡಿಸ್ಕೊಂಡು ಗಂಡನ ಮನೆಯಿಂದ ಅಮ್ಮನ ಮನೆಗೆ ಬಾಣಂತನಕ್ಕೆ ಹೋಗೋ ಟೈಮಲ್ಲಿ ಅದು ಕೂಡ ಎಲ್ಲ ನೆನಪಾಯಿತು ನಮಗೂ. ನಾವು ಕೂಡ ಲೈಟಾಗಿ ಕಣ್ಣು ತುಂಬಿಕೊಂಡು ಫೀಲ್ ಮಾಡಿಕೊಂಡು ನನ್ನ ತಂಗಿನ ಅವ್ರ ತವ್ರ ಮನೆಗಂತೂ ಕಳಿಸ್ಕೊಟ್ವಿ. ಅವಳಂತೂ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಒಳ್ಳೇದಾಗಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅವಳು ಹೋಗುವಾಗ ಸಾಮಾನ್ಯವಾಗಿ ಸೊಸೆಯಂದಿರು ಅಳೋದು ಕಾಮನ್ನು, ಹೋಗುವಾಗ ಫೀಲ್ ಆಗುತ್ತೆ, ಅಳ್ತಾರೆ. ಆದರೆ ಅವ್ರ ಅತ್ತೆ ಕೂಡ ಅಳ್ತಾಯಿದ್ರು, ಅದು ನಮಗೆ ಶಾಕ್ ಆಯಿತು. ಪಾಪ ಅಲ್ವಾ ನೋಡು, ಎಷ್ಟು ಫೀಲ್ ಮಾಡ್ಕೋತಿದ್ದಾರೆ. ನಾನಂತೂ ಎಲ್ಲೂ ನೋಡಿರಲಿಲ್ಲ ಈ ರೀತಿ ಅತ್ತೆದಿರು ಸೊಸೆನ ಕಳಿಸುವಾಗ ಅಳೋದನ್ನು. ನನ್ನ ತಂಗಿ ಶೈಲಾ ಅಳ್ತಾ ಇದ್ದಿದ್ದ ಅತ್ತೆನ ಸ್ವಲ್ಪ ರೇಗಿಸಿದ್ಲು ಅವರು ಹೋದದ್ಮೇಲೆ. ಏನಮ್ಮ ನಿನಗೆ ನಿನ್ನ ಸೊಸೆ ಹೋಗುವಾಗ ಅಷ್ಟೊಂದು ಫೀಲ್ ಆಯ್ತೇನತ್ತೆ, ಅಳ್ತಾ ಇದ್ದಲ್ಲ ನೀನು, ನಾನು ಹೋಗುವಾಗ ಈ ರೀತಿ ನೀವೆಲ್ಲ ಯಾಕೆ ಮಾಡಲಿಲ್ಲ, ನನ್ನನ್ನು ಕಳಿಸುವಾಗ ಇಷ್ಟೊಂದು ಜನ ಯಾಕೆ ಬರಲಿಲ್ಲ ಅಂತೇಳಿ ಅಲ್ಲಿರೋರನ್ನೆಲ್ಲ ರೇಗಿಸ್ಕೊಂಡು, ಸರಿ ಇವಾಗ ನಿನಗೋಸ್ಕರ ಅಳ್ತೀವಿ, ನಿನ್ನನ್ನು ಕೂಡ ಕಳಿಸ್ತೀವಿ, ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತಗೊಂಡು ಬಂದುಬಿಡು ಶೈಲಾ ಅಂತೇಳಿ ಅಲ್ಲಿದ್ದವ್ರು ಕೂಡ ಅವಳನ್ನ ಸ್ವಲ್ಪ ರೇಗಿಸಿದ್ರು. ಸರಿ ಮ್ಯೂಸಿಕಲ್ ಚೇರ್ ಆಡೋಣ ಬನ್ನಿ, ಆಟ ಆಡೋಣ ಅಂತ ಹೇಳ್ಬಿಟ್ಟು ನಮ್ಮ ಶೈಲಾ ಎಲ್ರನ್ನೂ ಕರಿತಾಯಿದ್ಲು. ಆದರೆ ಯಾರು ಕೂಡ ಎದ್ದು ಬರಲಿಲ್ಲ. ಅಲ್ಲಿ ಇಲ್ಲಿ ಕೂತು ಮಾತಾಡ್ತಾಯಿದ್ರು ಬಿಟ್ಟರೆ ಯಾರು ಕೂಡ ಎದ್ದು ಬರಲಿಲ್ಲ. ಈ ರೀತಿ ಆಟ ಆಡೋದೆಲ್ಲ ಇಲ್ಲಂತೂ ಮಾಡಲ್ಲ, ನಮ್ಮ ಹಾಸನ ಸೈಡಂತೂ ಖಂಡಿತ ಮಾಡ್ತೀವಿ. ಏನಾದರೂ ಫಂಕ್ಷನ್ ಇದ್ದರೆ ಎಲ್ಲರೂ ಸೇರಿಕೊಂಡು ಆಟ ಆಡೋದೆಲ್ಲ ಖಂಡಿತ ಮಾಡ್ತಾರೆ. ಇಲ್ಲಂತೂ ಅದೆಲ್ಲ ಮಾಡಲ್ಲ. ಅಂತೂ ನಮ್ಮ ಶೈಲಾ ಕರೆಯುವಷ್ಟು ಕರೆದ್ಲು, ಯಾರು ಕೂಡ ಎದ್ದೇಳಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ರನ್ನ ರೇಗಿಸಿ ಅವಳಂತೂ ಮಗುನ ಕರ್ಕೊಂಡು ಮನೆಗೆ ಜಾಗ ಖಾಲಿ ಮಾಡಿದ್ಲು. ನಾನು ಕೂಡ ಸ್ವಲ್ಪ ಹೊತ್ತು ಕೂತು ಅಲ್ಲಿಂದ ಎದ್ದು ಬಂದೆ. ತಂಗಿನ ಕಳಿಸುವಾಗ ವೀಡಿಯೋನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಅಳೋದೆಲ್ಲ ನೋಡಿಕೊಂಡು ಸೊ ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಅವಳು ಹೋಗುವಾಗ ವೀಡಿಯೋ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವಾ, ನೋಡು ಇವಳಿಗೆ ವೀಡಿಯೋ ಮಾಡೋದೇ ಹೆಚ್ಚಾಗೋಯ್ತಾ ಅನ್ನೋ ರೀತಿ ಅನ್ನಿಸ್ಬಿಡುತ್ತೆ ಅಂತೇಳಿ ನನಗೆ ಯಾಕೋ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಅದಕ್ಕೆ ಅದನ್ನು ಯಾವುದನ್ನು ಕೂಡ ವೀಡಿಯೋ ಮಾಡ್ಕೊಳ್ಳಿಲ್ಲ.
ಸಂಜೆ 5 ಗಂಟೇಲಿ ಮತ್ತೆ ಕಾಫಿ ಕುಡಿಯೋರಿಗೆ ಕಾಫಿ ಇಟ್ಕೊಟ್ರು, ಟೀ ಕುಡಿಯೋರಿಗೆ ಟೀ ಇಟ್ಕೊಟ್ರು. ಅಂತೂ ಇಂತೂ ಸಂಜೆ 7:30 ಆಗೋಯಿತು. 7:30 ಆದಮೇಲೆ ಮತ್ತೆ ಇರೋ ಬರೋರ್ನೆಲ್ಲರನ್ನೂ ಊಟಕ್ಕೆ ಕರೆದು ಅಲ್ಲೇ ಕೂತ್ಕೊಂಡು ಇದ್ದಿದ್ದು ಮಿಕ್ಕಿದ್ದನ್ನೆಲ್ಲ ಊಟ ಮಾಡಿಕೊಂಡು.
ನಾನು ನಮ್ಮ ಶೈಲಾ ಅಂತೂ ತರಕಾರಿ ಪಲ್ಯನ ಎರಡೆರಡು ಸಲ ಹಾಕ್ಸ್ಕೊಂಡು ತಿಂದ್ವಿ. ತುಂಬಾ ಚೆನ್ನಾಗಿ ಮಾಡಿದರು ತರಕಾರಿ ಪಲ್ಯನ. ಇದಾಗಿತ್ತು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ.